ನಮಸ್ಕಾರ ಮಿತ್ರರೇ, hobby gardening and collection ಈ ಚಾನಲ್ನಲ್ಲಿ ನಿಮಗೆ ಸ್ವಾಗತ ಬಯಸ್ತಿದ್ದೇನೆ. ಮಿತ್ರರೇ, ನಾನು ಇವತ್ತು ಸುಗಂಧರಾಜ ಈ ಹೂವಿನ ಕೃಷಿಯ ಬಗ್ಗೆ ಮಾಹಿತಿ ಒಳಗೊಂಡ ವಿಡಿಯೋ ಮಾಡುತ್ತಿದ್ದು, ಈ ಬೆಳೆಯನ್ನು ಹೇಗೆ ಬೆಳೆಸಬೇಕು, ಯಾವ ಗೊಬ್ಬರ ಎಷ್ಟು ಪ್ರಮಾಣದಲ್ಲಿ ಒದಗಿಸಬೇಕು, ನೀರು ನಿರ್ವಹಣೆಯ ಬಗ್ಗೆ ನಾನು ಮಾಹಿತಿ ಒದಗಿಸಲಿದ್ದು, ಅದಕ್ಕಿಂತ ಮುಂಚೆ ನಿಮ್ಮಲ್ಲಿ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡುವಂತೆ ಮತ್ತು ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡುವಂತೆ ವಿನಂತಿಸುತ್ತಿದ್ದೇನೆ. ಇನ್ನು ವಿಷಯದ ಕಡೆಗೆ ಬರೋದಾದರೆ, ಸುಗಂಧರಾಜ ಹೆಸರೇ ಸೂಚಿಸಿದಂತೆ ಇದೊಂದು ಸುಗಂಧಭರಿತವಾದ ಹೂವಾಗಿದ್ದು, ಹಾರ ತುರಾಯಿಗಳಲ್ಲಿ ಇದನ್ನು ಉಪಯೋಗಿಸಲಾಗ್ತದೆ. ಇಲ್ಲಿ ಸಿಂಗಲ್ ಪ್ಯಾಟರ್ನ್ ಅಂದರೆ ಒಂದು ದಳ ದಳದ ಹೂ ಮತ್ತೆ ಎರಡು ಸುತ್ತಿನ ದಳಗಳುಳ್ಳ ಡಬಲ್ ಪ್ಯಾಟರ್ನ್ ಎಂಬ ಎರಡು ತರ ಹೂಗಳು ಬರುತ್ತವೆ. ಆದರೆ ಇಲ್ಲಿ ಸಿಂಗಲ್ ಪ್ಯಾಟರ್ನ್ ಹೂಗಳು ತುಂಬಾನೇ ಜನಪ್ರಿಯವಾಗಿರುತ್ತದೆ. ತಳಿಗಳ ಬಗ್ಗೆ ಹೇಳಬೇಕಿದ್ರೆ ಕೊಯಮತ್ತೂರು ಸಿಂಗಲ್, ಕಲ್ಕತ್ತಾ ಸಿಂಗಲ್ ಮತ್ತು ಶೃಂಗಾರ್ ಸಿಂಗಲ್ ತುಂಬಾನೇ ಪ್ರಮುಖವಾಗಿರ್ತದೆ. ರಾಷ್ಟ್ರೀಯ ಸಸ್ಯ ಸಂಶೋಧನಾ ಸಂಸ್ಥೆ ಲಖನೌ ಬಿಡುಗಡೆ ಮಾಡಿದಂತಹ ಸ್ವರ್ಣರೇಖಾ ಅದು ಕೂಡ ತುಂಬಾನೇ ಮುಖ್ಯವಾಗಿರ್ತದೆ. ಈ ಹೂವಿನ ಕೃಷಿ ಮಾಡಬೇಕಾದಲ್ಲಿ ಮುಖ್ಯವಾಗಿ ಇದರ ಗಡ್ಡೆಗಳನ್ನು ಸಂಗ್ರಹಣೆ ಮಾಡಬೇಕೊಳ್ಬ ಮಾಡಿಕೊಳ್ಬೇಕಾಗ್ತದೆ. ಇಲ್ಲಿ ಮುಖ್ಯವಾಗಿ ಎರಡರಿಂದ ಮೂರು ಸೆಂಟಿಮೀಟರ್ ವ್ಯಾಸವುಳ್ಳ ಸಾಧಾರಣ ಒಂದು ನಲವತ್ತರಿಂದ ಐವತ್ತು I gram ತೂಕದ ಆರೋಗ್ಯವಂತ ಗಡ್ಡೆಗಳನ್ನು ನಾವು ಮೂವತ್ತು ಇಂಟು ಇಪ್ಪತ್ತು ಸೆಂಟಿಮೀಟರ್ ಅಂತರದಲ್ಲಿ ಸುಮಾರು ಆರು ಸೆಂಟಿಮೀಟರ್ ಆಳದಲ್ಲಿ ನಾಟಿ ಮಾಡಬೇಕು. ನಾಟಿಗೆ ಮೊದಲು ಪ್ರತಿ ಹೆಕ್ಟರಿಗೆ ಐವತ್ತು ಕೆ ಜಿಯಷ್ಟು ಸಾರಜನಕ ಅಂದರೆ ನೈಟ್ರೋಜನ್, ಐವತ್ತು ಕೆ ಜಿಯಷ್ಟು ರಂಜಕ ಅಂದರೆ ಫಾಸ್ಫರಸ್ ಮತ್ತು ಐವತ್ತು ಕೆ ಜಿಯಷ್ಟು ಪೊಟ್ಯಾಶ್ ಅಂದರೆ ಪೊಟ್ಯಾಷಿಯಂ ಅನ್ನು ಒದಗಿಸಬೇಕು. ಒಟ್ಟಿಗೆ ಸುಮಾರು ಒಂದು ಮೂವತ್ತು ಟನ್ ಅಷ್ಟು ಹಟ್ಟಿ ಗೊಬ್ಬರವನ್ನು ಒದಗಿಸಬೇಕಾಗ್ತದೆ. ಹೀಗೆ ಮಾಡಿದಲ್ಲಿ ಮೂರು ನಾಲ್ಕು ತಿಂಗಳಲ್ಲಿ ಹೂಗಳು ಕೊಯ್ಲಿಗೆ ಬರ್ತವೆ. ಇಲ್ಲಿ ನಾವು ಸುಮಾರು ಎಂಟರಿಂದ ಹತ್ತು ಟನ್ ಅಷ್ಟು ಹೂಗಳನ್ನು ಪ್ರತಿ ವರ್ಷ ಪಡೆಯಬಹುದಾಗಿದೆ. ಇದು ಸುಗಂಧರಾಜ ಹೂವಿನ ಬಗ್ಗೆ, ಇದರ ಕೃಷಿಯ ಬಗ್ಗೆ ಸಂಕ್ಷಿಪ್ತವಾದ ಮಾಹಿತಿಯಾಗಿದ್ದು, ಇನ್ನು ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ದಯಮಾಡಿ ಕಮೆಂಟ್ಸ್ ಮಾಡಿ. ಇನ್ನೊಂದು ಸಮಗ್ರವಾದ ಮಾಹಿತಿ ಒಳಗೊಂಡಂತಹ ವಿಡಿಯೋವನ್ನು ತಯಾರಿಸಲಾಗುವುದು. ನೀವು ಈ ನಮ್ಮ ವಿಡಿಯೋ ಆಲಿಸಿದ್ದಕ್ಕೆ ಅನಂತ ಅನಂತ ಧನ್ಯವಾದಗಳು. Thank you, thank you very much.